ಅದೊಂದು ದೂರ ಪ್ರಯಾಣವಾಗಿತ್ತು. ಕವನ ವಿಂಡೋ ಸೀಟ್ ಹತ್ತಿರ ಕುಳಿತುಕೊಂಡಿದ್ದಳು. ಇಂಪಾದ ಗಾಳಿ ಜೊತೆ ಸುಂದರ ದೃಶ್ಯಗಳು. ಹಾಗೆ ಸ್ವಲ್ಪ ದೂರ ಸರಿದಾಗ ಅಜ್ಜಿ ಒಬ್ಬರು ಅವಳ ಪಕ್ಕದ ಸೀಟ್ನಲ್ಲಿ ಕುಳಿತುಕೊಂಡರು. ವಯಸ್ಸಾದವರಾದ ಕಾರಣ ಎಲ್ಲರಲ್ಲೂ ಮಾತನಾಡಿಸುವ ಹಂಬಲ. ಆದ್ದರಿಂದಲೇ ಅಜ್ಜಿ ಕವನಳಲ್ಲಿ ಮಾತನಾಡಿಸಬೇಕಾಗಿ ಚಡಪಡಿಸುತ್ತಿದ್ದರು. ತಕ್ಷಣ ಡ್ರೈವರ್ ಬ್ರೇಕ್ ಹಾಕಿದ. ಒಮ್ಮೆಲೆ ಆ ಬಸ್ಸಿನಲ್ಲಿದ್ದವರೆಲ್ಲ ಮುಂದೆ ಬಾಗಿ ಆ ರಭಸದಲ್ಲಿ ಹಿಂದೆ ಸೀಟಿಗೆ ಒರಗಿದರು. ಅಜ್ಜಿ, ಏನೂ ಆಗಿಲ್ಲ ತಾನೇ ಎಂದು ಕವನ ಗಾಬರಿಯಿಂದ ಕೇಳಿದಳು. ಅಜ್ಜಿ ಪಿಸು ನಗುತ್ತಾ ಇಲ್ಲಮ್ಮ, ಏನೂ ಆಗಿಲ್ಲ ಎಂದರು. ಹಾಗೆಯೇ ಅವರಿಬ್ಬರು ಪರಸ್ಪರ ಪರಿಚಿತರಾದರು. ಕವನ ಮೆಡಿಸಿನ್ ಸ್ಟೂಡೆಂಟ್. ರಜೆಯಲ್ಲಿ ಅಜ್ಜಿ ಮನೆಗೆ ಹೋಗಬೇಕೆಂಬ ಆಸೆಯಿಂದ ರಾಜಾಪುರಕ್ಕೆ ಪ್ರಯಾಣ ಮಾಡಿದರು. ಆದರೆ ಅಜ್ಜಿ ಎಲ್ಲಿಗೆ ಹೋಗಬೇಕೆಂದು ಕೇಳಿದಾಗ ಅವರು ಸ್ಪಷ್ಟವಾಗಿ ಉತ್ತರಿಸದೆ ಇಲ್ಲೇ ಹತ್ತಿರ ಎಂದು ಸುಮ್ಮನಾದರು. ಹಾಗೆ ಕತ್ತಲಾಯಿತು. ಇಬ್ಬರು ನಿದ್ದೆಗೆ ಜಾರಿದರು. ಮುಂಜಾನೆ 7 ಗಂಟೆಯ ಸೂರ್ಯರಶ್ಮಿಗಳು ಕವನಳ ಕಣ್ಣನ್ನು ಮುತ್ತುಡುತ್ತಿದ್ದವು. ಕವನ ಮೆಲ್ಲನೆ ತನ್ನ ಕೋಮಲ ಕಣ್ಣುಗಳನ್ನು ತೆರೆದಳು. ಮತ್ತು ನಿಧಾನವಾಗಿ ಪಕ್ಕದ ಸೀಟಿಗೆ ಕಣ್ಣು ಹಾಯಿಸಿದಾಗ ಅಜ್ಜಿ ಅಲ್ಲಿಲ್ಲ. ಅರೆ, ಅಜ್ಜಿ ಎಲ್ಲಿ ಹೋದರು? ನಿನ್ನೆ ರಾತ್ರಿ ತಾನೇ ಒಟ್ಟಿಗೆ ಮಾತನಾಡಿ ಮಲಗಿದ್ದೇವೆ ಎಂದು ಕವನ ತನ್ನಲ್ಲೇ ಹೇಳಿಕೊಂಡಳು. ಆದರೂ ಏನೋ ಅನುಮಾನದಲ್ಲಿ ಅವಳು ತನ್ನ ಹಿಂದಿನ ಸೀಟಿನಲ್ಲಿ ಕುಳಿತುಕೊಂಡಿದ್ದ ಹೆಂಗಸಲ್ಲಿ ವಿಚಾರಿಸಿದಳು. ಯಾರೂ ನಿಮ್ಮ ಪಕ್ಕದಲ್ಲಿ ಹಾಗೆ ಯಾರೂ ಕುಳಿತುಕೊಂಡಿರಲಿಲ್ಲವಲ್ಲ? ನಾನು ನಿನ್ನೆಯಿಂದ ನಿಮ್ಮನ್ನು ವೀಕ್ಷಿಸುತ್ತಿದ್ದೇನೆ. ನೀವು ನಿಮ್ಮಷ್ಟಕ್ಕೇನೆ ಮಾತನಾಡುತ್ತಿದ್ರಲ್ಲ. ನಾನೇನು ಈಗಿನ ನ್ಯೂಜೆನ್ ಅಲ್ವಾ? ಅದೇನೋ ಕಿವಿಗೆ ಸಿಲುಕಿಸಿ ಶೋಕಿ ಮಾಡುತ್ತಿರಬಹುದು ಎಂದು ಸುಮ್ಮನಾದೆ ಎಂದು ಆ ಹೆಂಗಸು ಉತ್ತರಿಸಿದಳು. ಮತ್ತು ಕವನಳಿಗೆ ಇದೆಲ್ಲ ಕೇಳಿದಾಗ ಆಶ್ಚರ್ಯವಾಯಿತು. ತನ್ನಲ್ಲೇ ತನಗೆ ಅನುಮಾನ ಶುರುವಾಯಿತು. ಹಾಗಾದರೆ ನಾನು ನಿನ್ನೆ ಇಡೀ ದಿನ ಆ ಅಜ್ಜಿಯಲ್ಲಿ ಮಾತನಾಡಿದ್ದೆಲ್ಲ ಸುಳ್ಳಾ ಎಂದು ಕವನ ತನ್ನಲ್ಲೇ ಪ್ರಶ್ನಿಸಿದಳು. ಅವಳಿಗೆ ತನ್ನ ಪಕ್ಕದ ಸೀಟ್ ನೋಡುವಾಗ ಆ ಅಜ್ಜಿ ಕುಳಿತುಕೊಂಡ ಮುಗುಳು ನಗೆಯುವಂತೆ ಭಾಸವಾಗುತ್ತಿತ್ತು. ಅಂತೂ ಕವನ ತನ್ನ ಅಜ್ಜಿ ಮನೆಗೆ ಬಂದು ಸೇರಿದಳು. ಕವನಳ ಅಜ್ಜಿ ಮುತ್ತತ್ವ ತನ್ನ ಮೊಮ್ಮಗಳು ಬರುವುದೆಂದು ಎಲ್ಲಿಲ್ಲದ ಆನಂದ. ಹಾಗೇನೆ ಮೊಮ್ಮಗಳಿಗೆ ಇಷ್ಟವಾದ ಎಲ್ಲ ತಿಂಡಿ ತಿನಿಸುಗಳನ್ನು ಮಾಡಿಟ್ಟಿದ್ದರು. ಕವನ ಎಲ್ಲವನ್ನೂ ಖುಷಿಯಿಂದ ಸೇವಿಸಿದಳು. ಆ ದಿನ ರಾತ್ರಿ ಕೂಡ ಕವನಳಿಗೆ ಬಸ್ಸಲ್ಲಿ ಕಂಡ ಆ ಅಜ್ಜಿ ಮುಗುಳು ನಗೆಯುತ್ತಾ ಎದುರು ನಿಂತಂತೆ ಕಾಣುತ್ತಿತ್ತು. ಹೇಗಾದರೂ ಮುಂಜಾನೆಯಾಯಿತು. ಕವನ ತನಗೆ ಅನುಭವವಾದ ಘಟನೆಗಳನ್ನೆಲ್ಲವನ್ನೂ ಅಜ್ಜಿಯಲ್ಲಿ ಹಂಚಿದಳು. ಹಾಗಾದರೆ ಆ ಅಜ್ಜಿಯ ಹಿಂದೆ ಏನೋ ದುರಹತೆಗಳಿವೆ. ಅವರು ನಿನ್ನಲ್ಲಿ ಏನೋ ಹೇಳಬೇಕಾಗಿ ಹಂಬಲಿಸುತ್ತಿರಬಹುದು ಎಂದು ಮುತ್ತತ್ವನ ಅಭಿಪ್ರಾಯ. ಆ ದಿನ ಮುತ್ತತ್ವ ಹಾಗೂ ಕವನ ಅಲ್ಲೇ ಹತ್ತಿರದ ಮನೆಯಾದ ಕಾರ್ಯಸ್ಥನ ಮನೆಗೆ ಭೇಟಿ ನೀಡಿದರು. ಅಲ್ಲಿ ಕಂಡ ದೃಶ್ಯ ಕವನಳನ್ನು ಗಾಬರಿ ಮೂಡಿಸಿತು. ಅವಳು ಕಂಡ ಆ ಅಜ್ಜಿಯ ಫೋಟೋ ಕಾರ್ಯಸ್ಥನ ಮನೆಯಲ್ಲಿ ತೂಗಿಸಿದ್ದರು. ಮುತ್ತತ್ವ ಹಾಗೂ ಕವನ ಆ ಅಜ್ಜಿಯ ಕುರಿತು ವಿಚಾರಿಸಿದಾಗ ಅವರು ತೀರಿ ಹೋಗಿ ಒಂದು ವರ್ಷವಾಯಿತು ಎಂದು ತಿಳಿಯಿತು. ಅವರು ಆ ಕಾರ್ಯಸ್ಥನ ಅಜ್ಜಿಯಾಗಿದ್ದರು. ಹೇಗೆ ತೀರಿಕೊಂಡರು ಎಂದು ಯಾರಿಗೂ ತಿಳಿಯದು. ಅಂದು ಅಜ್ಜಿ ನಮ್ಮ ಮನೆಗೆ ಬರಬೇಕಾಗಿ ಬಸ್ ಹತ್ತಿದರು. ಮರುದಿನ ಬೆಳಗ್ಗೆ ಅದೇನೋ ಆಕ್ಸಿಡೆಂಟಲ್ಲಿ ತೀರಿ ಹೋದರು ಎಂಬ ಸುದ್ದಿ ಪತ್ರಿಕೆಯಲ್ಲಿ ಬಂದ ಮೇಲೇನೆ ನನಗೆ ಗೊತ್ತಾಯಿತು ಎನ್ನುತ್ತಾ ಕಾರ್ಯಸ್ಥ ಕಣ್ಣೀರಿಟ್ಟನು. ಇದನ್ನು ಕೇಳಿದ ಕವನಳಿಗೆ ದುಃಖವಾಯಿತು. ಆದರೂ ಆ ಅಜ್ಜಿಯ ಆತ್ಮ ಯಾಕೆ ತನ್ನ ಹಿಂದೆ ಬರುತ್ತಿದೆ ಎಂಬ ಅನುಮಾನ ಕವನಳಿಗೆ. ರಾತ್ರಿ 12 ಗಂಟೆಯಾಗಿತ್ತು. ಕವನಳಿಗೆ ನಿದ್ದೆ ಬರುತ್ತಾನೇ ಇಲ್ಲ. ಕಿಟಕಿಯಲ್ಲಿ ಹೊರಗಡೆ ನೋಡಿದರೆ ಎಲ್ಲೆಲ್ಲೂ ಅಂಧಕಾರ. ಅವಳು ತನ್ನ ರೂಮ್ನಲ್ಲಿ ಟೇಬಲ್ ಹತ್ತಿರ ಕುಳಿತು ಪುಸ್ತಕ ಓದತೊಡಗಿದಳು. ಕಿಟಕಿಯ ಬಾಗಿಲುಗಳು ರಭಸದಿಂದ ಬಡಿದವು. ಕರ್ಟೈನ್ಗಳು ಗಾಳಿಗೆ ಹಾರಾಡಿದವು. ಇವೆಲ್ಲ ಆತ್ಮದ ಆಗಮನವನ್ನು ಸೂಚಿಸುತ್ತಿವೆ ಎಂದು ಕವನ ಗಾಬರಿಗೊಂಡಳು.
ದಿಢೀರನೆ ಯಾರೋ ಹಿಂದೆಯಿಂದ ಹೆಗಲು ಹಿಡಿದಂತೆ ಭಾಸವಾಯಿತು. ಯಾರೆಂದು ನೋಡಿದಾಗ ಅದೇ ಅಜ್ಜಿ. ಕವನಳು ಏನು ಮಾಡಬೇಕೆಂದು ತೋರಿಸದೆ ಸುಮ್ಮನಾದಳು. ಮಗು, ನನ್ನನ್ನು ಕುರಿತು ಈಗಾಗಲೇ ನೀನು ಎಲ್ಲವನ್ನೂ ತಿಳಿದಿದ್ದೀಯ. ಆದರೂ ನಿನ್ನನ್ನು ನಾನು ಹಿಂಬಾಲಿಸುತ್ತಿದ್ದೇನೆ. ಯಾಕೆಂದರೆ ಅಂದು ರಾತ್ರಿ ಆದ ಘಟನೆಯನ್ನು ಅರಿತವರಾರೂ ಇಲ್ಲ. ಅಂದು ನಾನು ಮೊಮ್ಮಗನ ಭೇಟಿಯಾಗುವ ಖುಷಿಯಲ್ಲಿ ಬಸ್ ಹತ್ತಿದ್ದೆ. ಆದರೆ ಆ ರಾತ್ರಿ ಉಂಟಾದ ಘಟನೆಯಿಂದ ನನ್ನ ಮೊಮ್ಮಗನನ್ನು ಕಣ್ತುಂಬ ನೋಡಲು ಸಾಧ್ಯವಾಗದೆ ಹೋಯಿತು ಎನ್ನುತ್ತಾ ಆ ಆತ್ಮ ಅಳುತ್ತಿತ್ತು. ಕವನಳಿಗೆ ಏನಾಗಿರಬಹುದೆಂದು ತಿಳಿಯಲಿಲ್ಲ. ನನ್ನ ಪಕ್ಕ ನಿನ್ನಷ್ಟಕ್ಕೆ ಪ್ರಾಯದ ಹುಡುಗಿ ಕುಳಿತಿದ್ದಳು. ನನ್ನಲ್ಲಿ ಬಹಳ ಚೇಷ್ಟೆಯಿಂದ ಮಾತನಾಡಿಸುತ್ತಿದ್ದಳು. ನಮ್ಮ ಹಿಂದಿನ ಸೀಟಿನಲ್ಲಿ ಕುಳಿತುಕೊಂಡ ಇಬ್ಬರು ಯುವಕರು ಆ ಹುಡುಗಿಯನ್ನೇ ಹೊಂಚು ಹಾಕುತ್ತಿದ್ದರು. ಆ ದಿನ ರಾತ್ರಿ ಬಸ್ನಲ್ಲಿ ಎಲ್ಲರೂ ಗಾಢ ನಿದ್ರೆಯಲ್ಲಿರುವಾಗ ಆ ಯುವಕರು ಅಮಲ ಪದಾರ್ಥ ಸೇವಿಸಿ ಹುಡುಗಿಗೆ ಕಿರುಕುಳ ನೀಡಲೆತ್ನಿಸುತ್ತಿದ್ದರು. ತಟ್ಟನೆ ನನಗೆ ಎಚ್ಚರವಾಗಿ ಅವರನ್ನು ತಡೆಯಲೆತ್ನಿಸಿದೆ. ಹಾಗೆ ಅವರೊಂದಿಗಿನ ಹಿಡಿತ ಎಳೆತದಲ್ಲಿ ಅವರು ನನ್ನನ್ನು ಹಿಂದಕ್ಕೆ ನೂಕಿದಾಗ ನನ್ನ ತಲೆ ಸರಳೆಗೆ ತಾಗಿ ಮೂರ್ಛೆ ತಪ್ಪಿದೆ. ಆ ಹುಡುಗಿಗೆ ಎಚ್ಚರವಾಗಿರಲಿಲ್ಲ. ಡ್ರೈವರ್ನದ್ದು ಬೇರೆಯೇ ಕೊಠಡಿಯಾದ ಕಾರಣ ಆತನಿಗೆ ಏನೂ ತಿಳಿಯಲಿಲ್ಲ. ಮತ್ತು ಅವರು ನನ್ನನ್ನು ಏನಾಯಿತು ಎಂದು ಸಹ ನೋಡದೆ ಬಸ್ನಿಂದ ಹೊರದೂಬಿದರು. ಹಾಗೆ ತುಂಬ ಹೊತ್ತು ರೋಡಿನಲ್ಲಿ ಕೂಗಿದೆ. ಯಾರೂ ಕೇಳಿಸಲಿಲ್ಲ. ಎಲ್ಲರೂ ಆಕ್ಸಿಡೆಂಟ್ ಎಂದು ಗಾಡಿ ನಿಲ್ಲಿಸದೆ ತಪ್ಪಿಸಿಕೊಂಡು ಹೋಗುತ್ತಿದ್ದರು. ಹಾಗೆ ನೀರಿಗಾಗಿ ಅರಚುತ್ತಾ ಅಲ್ಲೇ ಪ್ರಾಣ ಕಳೆದುಕೊಂಡೆ ಎನ್ನುತ್ತಾ ಆ ಆತ್ಮ ಬಿಕ್ಕಿ ಬಿಕ್ಕಿ ಅಳತೊಡಗಿತು. ಇದನ್ನು ಕೇಳಿದಾಗ ಕವನಳಿಗೆ ಸಂಕಟವಾಯಿತು. ಅಂದು ನೀನು ಬಸ್ ಹತ್ತಿದ ಬಸ್ನಲ್ಲಿ ಆ ನೀಚ ಯುವಕರಿದ್ದರು. ಅವರು ನಿನ್ನನ್ನು ಹೊಂಚು ಹಾಕಿದ್ದರು. ನನಗಾದ ನೀಚತನ ಇನ್ಯಾರಿಗೂ ಬರಕೂಡದು. ನಾನು ಆ ಮೃಗಗಳಿಂದ ನಿನ್ನನ್ನು ರಕ್ಷಿಸಲಿಕ್ಕಾಗಿ ಹಿಂಬಾಲಿಸಿದೆ. ಅವರು ನಿನ್ನನ್ನು ಮುಟ್ಟದಂತೆ ತಡೆಗಟ್ಟಿದೆ. ನನ್ನ ಮೊಮ್ಮಗನನ್ನು ನೋಡಬೇಕೆಂಬ ಆಸೆಯನ್ನು ನಿನ್ನ ಮೂಲಕ ಈಡೇರಿಸಿದೆ ಎಂದಿತು ಆ ಆತ್ಮ. ಕವನಳ ಮನಸ್ಸನ್ನು ದುಃಖ ಆವರಿಸಿತ್ತು. ಕಂಬನಿ ಹನಿಹನಿಯಾಗಿ ನೆಲಕ್ಕೆ ಹರಿದವು. ನಿಮ್ಮ ಮರಣಕ್ಕೆ ಕಾರಣವಾದ ಯುವಕರಲ್ಲಿ ಸೇಡಿ ತೀರಿಸಿಕೊಳ್ಳಬೇಕೆಂದು ಅನಿಸುತ್ತಿಲ್ಲವೇ ಎಂದು ಕವನಳು ಕೇಳಿದಾಗ, ಜನನ ಮರಣ ಆ ದೇವನಿಗೆ ಬಿಟ್ಟಿದ್ದು. ನನ್ನ ಆಯುಷ್ಯ ಅಷ್ಟೇ ಎಂದು ನಾನು ತೃಪ್ತಿ ಪಡುತ್ತೇನೆ. ಅವರಿಗೆ ತಕ್ಕ ಶಿಕ್ಷೆ ಆ ಭಗವಂತ ನೀಡುವನು. ಆದರೆ ಇನ್ನೇನಾದರೂ ನೀಚ ಪ್ರವೃತ್ತಿ ಉಂಟಾದರೆ ಅವರನ್ನು ನಾನೇ ಎದುರಿಸುವೆ ಎನ್ನುತ್ತಾ ಆ ಆತ್ಮ ವಾತಾವರಣದಲ್ಲೆಲ್ಲೋ ಮಾಯವಾಯಿತು. ಗಾಯ್ಸ್, ಇದಿಷ್ಟು ಇಂಟ್ರೆಸ್ಟಿಂಗ್ ಸ್ಟೋರಿ ಆಗಿತ್ತು. ಈ ಸ್ಟೋರಿ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much guys.